ಸರ್ಕಾರಿ ಜಾಗಗಳಲ್ಲಿ ಪರ್ಮಿಷನ್ ತಗೊಳ್ಬೇಕು RSSನವರು ಅಂತ.
ನಮ್ಮ ಮನೆ ಮುಂದೆ ಮಾಡ್ತೀವಿ.
ಹಾಂ.
ಏನು ಇವ್ರ ಅಪ್ಪನ ಆಸ್ತಿನ ಅದೆಲ್ಲ? ನಾವು ಟ್ಯಾಕ್ಸ್ ಕಟ್ತೀವಿ ತಾನೆ, ನಾವು ಟ್ಯಾಕ್ಸ್ ಕಟ್ತೀವಿ ತಾನೆ. ಬೇಡ ಬಿಡು, ನಮ್ಮ ಮನೆ ಮುಂದೆ ಮಾಡ್ತೀವಿ. ಮುಸಲ್ಮಾನರಲ್ಲಿ ಮಾಡ್ತಾರೆ, ಅವ್ರಿಗೆ ಯಾಕೆ ಮಾತು ಹೇಳಲ್ಲ? ತಾಕತ್ತೈತಾ? ಸಿದ್ದರಾಮಣ್ಣ ಹೇಳು ನೋಡೋಣ, ಖರ್ಗೆ ಹೇಳು ನೋಡೋಣ, ಎಲ್ಲಿ ಓಟ್ ಹಾಕಲ್ಲ ಅಂತ. ನಾವು ನೇರವಾಗಿ ಹೇಳ್ತೀವಿ. ಅವ್ರಿಗೆ ಮಾತ್ರ ನೀವು ಪರ್ಮಿಷನ್ ಕೊಡ್ತೀರಾ ನಮಾಜ್ ಮಾಡಕ, ನಮ್ಗೆ ಯಾಕೆ ಕೊಡಬಾರ್ದ್ರಿ? ನಾವೇನ್ರಿ ಮಾಡಿದೀವಿ? ಈ ದೇಶ, ನಾವು ಹಿಂದೂಗಳಿರೋದು 80% ಈ ದೇಶದಲ್ಲಿ, ನಮಗೆ ಇಲ್ಲ ಅಂದರೆ ಇನ್ಯಾವ ದೇಶದಾಗ ಹೋಗಿ ನಾವೇನು ಪಾಕಿಸ್ತಾನದಾಗ ಹೋಗಿ ಮಾಡೋಣ ಹೇಳಿ? ಪಾಕಿಸ್ತಾನದಾಗ ಹೋಗಿ ಸಂಘ ಮಾಡೋಕ್ಕಾದ? 9% 11% ಡಿವೈಡ್ ಆದಾಗ ಇದ್ದಿದ್ದು ಇವತ್ತು ಹಿಂದೂಗಳಲ್ಲಿ 2% 1.5% ಬಂದವ್ರೆ. ನಾಚಿಕೆ ಆಗಬೇಕು ಇವ್ರಿಗೆ. ಅದ್ರ ಬಗ್ಗೆ ಮಾತಾಡೋಕೆ ಯೋಗ್ಯತೆ ಇಲ್ಲ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಮಾತಾಡೋಕೆ ಹೋಗ್ತಾರೆ ಇವರು. ನಾಚಿಕೆ ಮಾನ ಮರ್ಯಾದೆ ಇಲ್ಲ ಇವ್ರಿಗೆ. ನಮ್ಮ ಹಿಂದೂಗಳಿಗೆಲ್ಲ ಅನ್ಯಾಯ ಆಗ್ತಾ ಇದಲ್ಲ, ಮಾತಾಡ್ತೀರಾ? ಮಾತಾಡಿ ನೋಡೋಣ. ಅಲ್ಲಿರೋರು ಕೇಳ್ತಾರಲ್ರಿ, ಮೋದಿ ಅಂತ ನಾಯಕನ್ ಬೇಕು ನಮ್ಗ ಅಂತ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಇವ್ರು ಯಾರು ಸಂಘ ಬ್ಯಾನ್ ಮಾಡಕ? ನಮ್ಮ ಮನೆಗಳ ಮುಂದೆ ಮಾಡ್ಕಂತೀವಿ ಹೋಗ್ರಿ. ಯಾರು ಇವ್ರೇನು ನಮ್ಮ ಮನೆ ಮುಂದೆ ಮಾಡೋಕೆ? ಇವ್ರೇನು ಅಡ್ಡ ಹಾಕಕ್ಕೆ? ಇವ್ರು ಯಾರು? ನಮ್ಮ ಮನೆ, ನಮ್ಮ ಟ್ಯಾಕ್ಸು ನಾವು ಕಟ್ಕೊಂಡಿದ್ದೀವಿ, ನಾವು ಮಾಡ್ತೀವಿ. ನಾವೇನ ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋರ್ನ ನೀವು ವಿಧಾನಸೌಧದಾಗ ಅದ್ರ ಬಗ್ಗೆ ಮಾತಾಡೋಕೆ ಯೋಗ್ಯತೆ ಇಲ್ಲ ನಿನ್ಗೆ. ಯಾಕಂದ್ರೆ ನೀನು ಓಟ್ ಹಾಕಲ್ಲ ನಾಳೆ. ರಾಷ್ಟ್ರೀಯ ಸ್ವಯಂ ಸೇವಕದ ಪ್ರಾರ್ಥನೆ ಹೇಳಿದ್ರೆ ತಪ್ಪು ಇವ್ರಿಗೆ.
DK Shivakumar ಹೇಳಿದ್ರು.
ಅಲ್ಲ, ನಾನು ಹೇಳೋದು ಏನ್ರಿ, ಎಂಥ ಯಾವ ಸ್ಥಿತಿಗೆ ಹೋಗ್ತಾವ್ರಿ ಇವರು. ಇವ್ರ ತಲೆ ಮೇಲೆ ಇವರೇ ಚಪ್ಪಡಿ ಎಳ್ಕೊಳ್ತಾ ಇದ್ದಾರೆ ಜನ. ಇವ್ರಕ ಈ ಸರಿ ಎಲೆಕ್ಷನ್ ಬರಲಿ, ಪಾಠ ಕಲಿಸ್ತಾರೆ ಅಂದರೆ ಜೀವಮಾನದಾಗ ಇವರು ಇನ್ನು ಕಾಂಗ್ರೆಸ್ ಹೆಸರೇ ಇರಲ್ಲ ಇಲ್ಲಿ, ಬರ್ದಿಟ್ಕೊಳ್ಳಿ.
ಯಾವ್ದು ಕೈ ಬಿಟ್ಟವ್ರೆ RSS ಬಗ್ಗೆ ಬೇಡ ಅಂತ.
ಎಲ್ಲ ಎಲ್ಲ ಈಗ ನೋಡ, ಅವಾಗಲೇ ಅರ್ಥ ಆಗೋಗ್ಬಿಟ್ಟಿದೆ ಅವ್ರಿಗೆ. ನಾವು ಕೋರ್ಟ್ ಪರ್ಮಿಷನ್ ತಗೊಂಬಕ ಪಥಸಂಚಲನಕ್ಕೆ ಕೋರ್ಟ್ ಪರ್ಮಿಷನ್ ಬೇಕಾ? ಯಾವ ಸ್ಥಿತಿ ರೀ ಇದು? ಏನು ಇವ್ರೇನು ಜಾಗೀರ್ದಾರ ಅಲ್ಲಿಗ ಚಿತ್ತಾಪುರಕ್ಕ ಖರ್ಗೆ ಅವರು?
ಸರ್ಕಾರ ತಪ್ಪು.
ಯಾವುದಕ್ಕೂ ನಾವು ಎದುರಲ್ಲ. ಇಂಥವು 200 ಬಂದರೂ ನಾವು ಎಲ್ಲದಕ್ಕೂ ಫೇಸ್ ಮಾಡೋಕೆ ನಾವು ರೆಡಿ ಇದ್ದೀವಿ. ಸ್ವಯಂ ಸೇವಕರು ನಮ್ಗೆ ಸಂಘದಾಗ ಹೇಳ್ಕೊಟ್ಟವ್ರೆ, ನಾವು ಬಾಲ್ಯದಿಂದನೇ ಕಲ್ತು ಬಂದಿರೋರು. ನಾವೇನು ದೇಶ ವಿರೋಧಿ ಕೆಲಸ ಮಾಡಲ್ಲ, ನಾವು ಮಾಡೋದೆಲ್ಲ ದೇಶಭಕ್ತರ ಕೆಲಸನೇ.
RSS ನೋಂದಾಯಿತ ಸಂಘ ಅಲ್ಲ ಅಂತ. ನೋಂದಾಯಿತ ಸಂಘ ಅಲ್ಲ.
RSS
ನೋಂದಾಯಿತ ಸಂಘ ರಿಜಿಸ್ಟರ್ ಆಗಿಲ್ಲ ಅಂತ.
ಏನಕ್ಕೆ ರಿಜಿಸ್ಟರ್ ಆಗಬೇಕು? ಏನಕ್ಕೆ ರೀ ಆಗ್ಬೇಕು ರೀ? ಒಂದು ಫ್ಲಡ್ ಆದರೆ ಓಡೋಗೋದು ಆ ಸ್ವಯಂ ಸೇವಕರು. ಫ್ಲಡ್ ಆದರೆ ಖರ್ಗೆ ಅವರ ತಂದೆ ಅಲ್ಲ ಓಡೋಗೋದಲ್ಲಿ. ಇದರಲ್ಲಾಯಿತು, ಕೇರಳದಲ್ಲಿ, ತೆಲಂಗಾಣದಲ್ಲಾಯಿತು. ಫಸ್ಟ್ ಓಡೋಗೋದೇ RSS ಅವರು ಕೆಲಸ ಮಾಡೋಕೆ, ಸ್ವಯಂ ಸೇವಕರು ನಿಸ್ವಾರ್ಥವಾಗಿ. ಕೋವಿಡಲ್ಲಿ ಯಾರು ಕೆಲಸ ಮಾಡಿದ್ದು? ಯಾರ್ರೀ ಮಾಡಿದ್ದು? ಎಲ್ಲ ಯೋಚನೆ ಮಾಡಬೇಕು. ಸುಮ್ಮನೆ ಏನೋ ಮಾತಾಡ್ಬಿಟ್ರೆ ನಮಗೆ ಅಧಿಕಾರ ಹೋಗ್ತದೆ ಅಂತ ಅಧಿಕಾರಕ್ಕಾಗಿ ತನ್ನ ಇದನ್ನೇ ಕಳ್ಕೊಳೋದು ಬೇಡ ಅಲ್ವಾ?